ಅವೇನು ಇಂಜೆಕ್ಷನ್ ತೊಗೊಳಂಗಿಲ್ಲ, ಅವು ಆರಾಮ್ ತಪ್ಪಂಗಿಲ್ಲ. ಯಾವಾಗರೇ ಭಾಳ ಕ್ಲೈಮೇಟ್ ಹೆಚ್ಚು ಕಡಿಮೆ, ಮಳೆಗಾಲ ಇನ್ನು ಇದನ್ನು ಬರೋ ಟೈಮ್ ಒಳಗೆ ಸ್ವಲ್ಪ ಕ್ಲೈಮೇಟ್ದಾಗ ಹೆಚ್ಚು ಕಮ್ಮಿ ಆಗಿರ್ತೈತೆ ರೀ. ಆ ಟೈಮ್ದಾಗ ಎಲ್ಲಿಲ್ಲ ರೀ, ಅಲ್ಲಿ ಬರೀ ಹೇಳೋದಷ್ಟೇ ಅವೆಲ್ಲ ಗೌರ್ಮೆಂಟ್ ಸ್ಕೀಮ್ಗಳು ಅಂತೇಳಿ ಅವು ಆಗಂಗಿಲ್ಲ. ಎಲ್ಲೇ ನೂರು ಗೊಬ್ಬರಿಗೆ ಆಗಿರ್ತಾವು.
ಏನು ತೆಗೆಯುವಂಥ ಪ್ರಯತ್ನ?
ಪ್ರಯತ್ನನೂ ಮಾಡಿ ನಾವು ಮಾಡಿದ್ವಿ ಕರೆ, ಅದು ನಮಗೆ ಆಗಿಲ್ಲ. ಅಂದಿನ ಸನೇಕ ಹೋಗ್ಲಿಲ್ಲ ರೀ. ಒಂದತ್ತೆ ಬರೀ ದೇಶಿ ಸಿಗ್ತಾವ್ರಿ, ದೇಶಿ ಅಷ್ಟನ್ನ ತರಿಸ್ಕೊಡ್ತಾನೆ ರೀ. ಅವು ಉಳ್ದದ್ದು HF Jersey ಇಲ್ಲ. ಗೀರ, ಕಾಂಕ್ರೇಜ, ಜಾಫರಾಬಾದಿ, ಮುರ್ರಾ ಇಷ್ಟು ಸಿಗ್ತಾವ್ರಿ ಅಂತಕ್ಕೆ. ಮತ್ತು ಆ ಥರ ಮಾಡ್ತಾರೆ ಅವ್ರು. ಇದು ಒಂದೇ ಆತಲ್ಲ, ರೊಕ್ಕ ಇಟ್ಕೊಂಡು ಒಬ್ಬೊಬ್ರಿಗೆ ಎಮ್ಮೆ ಕೊಡಂಗಿಲ್ಲ ಹೋದ್ರಂದ್ರೆ, ಅಂಥ ಮೋಸನೂ ಮಾಡ್ತಾರು. ನೀ ಇದನ್ನ ತಗೋ, ನೀ ಇದನ್ನ ಬಿಟ್ರೆ ಕೊಡಂಗಿಲ್ಲ ಅಂತೇಳಿ ಹಂಗೂ ಮಾಡ್ತಾರೋ.
ನಿಮ್ಗೇನು ಅಂತ ಅನುಭವ? ನಿಮ್ಗಂತ ಅನುಭವ ಏನಿಲ್ಲ ನೀವು ಮೊದಲು.
ಬರ್ತಾನ್ರಿ, ನಾನಾ ಹತ್ತತ್ತು ಹೋಗಿ ತರಂಗಿಲ್ಲ, ನಾನಾ ಹೋಗಿ ತರಬೇಕು ಮಾಡ್ಬೇಕು ಗೊತ್ತಿಲ್ಲ.
ಹ್ಞೂ.
ಅವ್ರು ಬಂದ್ರಂದ್ರೆ ಅವ್ರನ್ನ ಜೋಡಿ ಕರ್ಕೊಂಡು ಹೋಗಿ ಅವ್ರಿಗೆ ತೋರಿಸಿ ಎಲ್ಲ ಅಲ್ಲಿ ಎಲ್ಲ ಹೆಂಗೆ ಹೆಂಗೆ ಇರ್ತೈತಿ, ಏನೇನು ಖರೀದಿ ಮಾಡಿ ತೊಗೊಂಬರೋದು. ಹೋಗಿರ್ತಾರಲ್ಲ, ಇವ್ರಿಗೆ ಗೊತ್ತಿರಂಗಿಲ್ಲ ರೀ. ಇವ್ರ ಕಡೆ ಏನು ತೊಗೋಬೇಕು ಎಲ್ಲ ತೊಗೊಂಡು ಕಳಿಸ್ಬಿಡ್ತಾರೆ, ಮೋಸನೂ ಮಾಡ್ತಾರೆ. ನಮ್ಮನ್ನು ಕಳ್ಕೊಂಡ್ರಂದ್ರೆ ಅವ್ರಿಗೆ ಇದನ್ನ ಆಗಂಗಿಲ್ಲ ಅಂತೇಳಿ ಕಂಟಿನ್ಯೂ ನಮಗೆ ಯಾವತ್ತೂ ಅಂತ ಕೆಲಸ ಮಾಡಂಗಿಲ್ಲ ಅವ್ರು. ಗೊಬ್ಬರ ಹಾಕಿದ ಒಂದು ಗಾಡಿ ಐತ್ರಿ, ಅಲ್ಲಿ ಎಲ್ಲ ಥರದ್ದು ಗೊಬ್ಬರ ಗೋಳಿ ಮಾಡಿ ಯಾಕ.
ಹ್ಮ್
ಈಗ ನೋಡ್ರಿ ನೀವು ಎಷ್ಟು ಕ್ಲೀನ್ ಐತಿ ನೋಡ್ರಿ ಎಲ್ಲ ಥರ ತೆಳಗೆ.
ಹ್ಮ್.
ಒಂದ್ರ ತೆಳಗೆ ನಿಮ್ಗೆ ಏನಾರೇ ಹೊಲಸ್ ಕಾಣತ್ತೆ ನೋಡ್ರಿ ನೀವು ಎಲ್ಲಿ ಇಷ್ಟೆಲ್ಲ.
ಸರ್, ಇದು ಸ್ವಚ್ಛತೆ ಮಾಡ್ತಿರಲ್ಲ ತೊಳೆಯೋದು, ಇದು ದಿನಕ್ಕ ಏನು ವಾರಕ್ಕ?
ಹ್ಞೂ ಇಲ್ಲ ರೀ, ಕಂಪಲ್ಸರಿ ಪರ್ ಡೇ ಒಂದ್ಸಲ ಕಂಪಲ್ಸರಿ ತೊಳಿತೀರಿ ಇದನ್ನು.
ತೊಳಿಲೇಬೇಕು.
ತೊಳಿಲೇಬೇಕ್ರಿ.
ಹಾಂ.
ಎಮ್ಮಿಗೆ ನೀರು ಬೇಕ್ರಿ, ನೀರಿನ ಪ್ರಾಣಿ ಅದು.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಬೆವರಿನ ಸೆಲ್ಸ್ ಇರಂಗಿಲ್ಲ, ಬೆವರು ಹೊರಗೆ ಬಿಡುವಂಥ ಸೆಲ್ಸ್ ಇರಂಗಿಲ್ಲ ಎಮ್ಮಿಗೆ.
ಹೌದನ್ರಿ?
ಅದಕ್ಕಾಗಿ ಅದಕ್ಕೆ ನೀರು ಭಾಳ ಇಂಪಾರ್ಟೆಂಟ್ ಆಕೈತಿ.
ಹ್ಮ್
ಅದಕ್ಕಾಗಿ ದಿನ ಕಂಪಲ್ಸರಿ ಮಳೆ ಇರಲಿ ಬಿಸಿಲು ಇರಲಿ, ಬಿಸಿಲಿದ್ದಾಗ ಯಾವ ಟೈಮ್ ತೊಳಿತೀರಿ, ಮಳೆ ಇದ್ದಾಗ ಒಂದ ಟೈಮ್, ವರ್ಷ ಪೂರ್ತಿ ಕಂಟಿನ್ಯೂ ತೊಳೆದ ಇಟ್ಟು ಕ್ಲೀನ್ ಯಾವತ್ತೂ ಇರ್ತೈತೆ ನೋಡ್ರಿ.
ಹ್ಮ್ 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 ಹ್ಮ್
ಕ್ಲೀನ್ ಮಾತ್ರ ಮೇನ್ ಇಂಪಾರ್ಟೆಂಟ್. ಹಿಂಗೆಲ್ಲ ಕ್ಲೀನ್ ಮೇಂಟೈನ್ ಮಾಡ್ರಿ ಯಾಕೆ ಆರಾಮ್ ತಪ್ತಾವ್ರಿ?
ಹ್ಮ್
ಕಂಟಿನ್ಯೂ ಹಿಂಗೆ ಕ್ಲೀನ್ ಇರಂಗಿಲ್ಲ, ಎಲ್ಲೇ ಓದ್ ಕಟ್ಟೋದು ಇಲ್ಲೇ ಓದ್ ಬಿಡೋದು ಅನ್ನತ್ಲೆ ಆರಾಮ್ ತಪ್ತಾವು.
ಹ್ಮ್. ಈಗ ಎಂತ ಸ್ವಚ್ಛತೆ ಮಾಡಿದ್ರೆ ಕೆಲವೊಂದು ಸಮಸ್ಯೆ ಬಂದೇ ಬರ್ತದೆ ಸರ್.
ಅಂದ್ರೆ ನಾರ್ಮಲಾಗಿ ಎಮ್ಮೆ ಒಳಗೆ ಏನು ಬರಂಗಿಲ್ಲ ರೀ.
ಅದು ಹಾಂ
ಆಲ್ಮೋಸ್ಟ್ ಅಲ್ಲಿ ಬಂದ್ರೆ ನಿಮಗೆ ಪ್ಯೂರ್ ಜ್ವರ ಬರ್ಬೋದು.
ಹಾಂ
ಅಷ್ಟು ಬಿಟ್ಟರೆ ಏನೈತಿ, ಏಗಿ ಟೈಮ್ ಒಳಗೆ ಒಂದು ಸ್ವಲ್ಪ ಕೇರ್ ಮಾಡ್ಬೇಕು ಅದ್ರದ್ದು.
ಹಾಂ.
ಇರಲಿಲ್ಲ ಅಷ್ಟು ಮಾಡಿ ಬಿಟ್ರೆ ಅಂದ್ರೆ ನಿಮಗೆ ಎಮ್ಮೆ ಹೊರಗೆ ಹೊಳ್ಳಿ ಏಗಿರ್ತಕ ಏನೂ ಸಮಸ್ಯೆ ಬರಂಗಿಲ್ಲ. ಅವೇನು ಇಂಜೆಕ್ಷನ್ ತೊಗೊಳಂಗಿಲ್ಲ, ಅವು ಆರಾಮ್ ತಪ್ಪಂಗಿಲ್ಲ.
ಹ್ಮ್
ಯಾವಾಗರೇ ಭಾಳ ಕ್ಲೈಮೇಟ್ ಹೆಚ್ಚು ಕಡಿಮೆ, ಮಳೆಗಾಲ ಇನ್ನು ಇದನ್ನು ಬರೋ ಟೈಮ್ ಒಳಗೆ ಸ್ವಲ್ಪ ಕ್ಲೈಮೇಟ್ದಾಗ ಹೆಚ್ಚು ಕಮ್ಮಿ ಆಗಿರ್ತೈತೆ ರೀ.
ಹ್ಮ್
ಆ ಟೈಮ್ದಾಗ ಎಲ್ಲರೇ 10ಕ್ಕೆ 1 ಆರಾಮ್ ತಪ್ತೈತಿ.
ಹ್ಮ್
ಅದನ್ನು ಬಿಟ್ಟರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದು ಯಾವಾಗ ಈ ನಾ ಹೇಳಿದಂಥ ಫೀಡ, ಮಿನರಲ್ ಮಿಕ್ಸರ ಇವನ್ನೆಲ್ಲ ಮೇಂಟೈನ್ ಮಾಡಿ ಟೈಮ್ದಾಗ ಇರಲಿಲ್ಲ ಅಂದ್ರೆ ನಿಮ್ಗೆ ಕಂಟಿನ್ಯೂಸ್ ಆಗಿ ಆರಾಮ್ ತಪ್ಪುದು ಏನಾಗೋದು ಹಿಂಗೆಲ್ಲ ಚಲೋ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ಎಮ್ಮೆ ಒಂದು ಸ್ವಲ್ಪ ಗಟ್ಟಿ ಸ್ವಭಾವದ ಪ್ರಾಣಿ.
ಹ್ಮ್
ಇವೆಲ್ಲ ನೋಡ್ರಿ, ಇವೆಲ್ಲ ಮೂರ ಅದಾವು, ಎಲ್ಲ ಪ್ರೆಗ್ನೆಂಟ್ ಅದಾವು, ಎಲ್ಲ ಪ್ರೆಗ್ನೆಂಟ್ ಅದಾವ್ರಿ.
ಹ್ಮ್
ಈಗ ಸದ್ಯ ರೆಡಿ ಟು ಕರು ಹಾಕಕ್ಕೆ ರೆಡಿ ಅದಾವ್ರಿ ಈಗೆಲ್ಲ.
ಹ್ಮ್
ಇವೆಲ್ಲ ಮುರ ಅದಾವ್ರಿ. ಇದು ನೋಡಕ್ಕೆ ಸಣ್ಣ ಸೈಜ್ ಐತಿ, ಇದನ್ನ ಯಾರು ನೋಡ್ರಿ ಇಟ್ಟು ಹಿಂಡಂಗಿಲ್ಲತ್ತಾರು.
ಹ್ಮ್.
ಇದಕ್ಕೆ ಸದ್ಯ 18 ಲೀಟ್ರ್ ಹಾಲು ಹಿಂಡ್ತೈತ್ರಿ ಇದು.
ಹಾಂ ಹಾಂ
ಇದು ಎರಡನೇ ಸುಳ್ರಿ ಅದು. ನೋಡ್ರಿ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ರಿ ಹೆಂಗೈತಿ, ಅದ್ರ ಚರ್ಮ ನೋಡ್ರಿ,
ಹಾಂ.
ಅದ್ರ ಕೋಡ್ ನೋಡ್ರಿ ನೀವು ಬೇಕಂದ್ರೆ ಮುಂದೆ ಹೆಂಗದಾವು.
ಹಿಂಗಿದ್ರೆ ಪಕ್ಕ ಮುರ್ರಾ ಇದು.
ಇವು ನೋಡ್ರಿ, ಇವೆಲ್ಲ ಸ್ಟ್ರಕ್ಚರ್ ನೋಡ್ರಿ, ಕಾಲಿನ ಸ್ಟ್ರಕ್ಚರ್ ನೋಡ್ರಿ, ಅದು ಕೆಂಚಲ ಸ್ಟ್ರಕ್ಚರ್ ನೋಡ್ರಿ. ಈಗ ಆಲ್ಮೋಸ್ಟ್ ಅಲ್ಲಿ ಡ್ರೈ ಆಗೈತ್ರಿ ಅದೆಲ್ಲ. ಇವು ನೋಡ್ರಿ, ಇವೆಲ್ಲ ಪ್ರೆಗ್ನೆಂಟ್ ಅನಿಮಲ್ಸ್ ರೀ ಇವೆಲ್ಲ. ಇವು. ಆ ಸೈಡ್ದು ಹಾಲು ಅದಾವು, ಹಾಲೂ ಅದಾವು ರೀ, ಪ್ರೆಗ್ನೆಂಟ್ ಅದಾವು, ಫ್ರೆಶ್ ಕಾವಿಂಗ್ ಅದಾವು.
ಸರ್, ಈಗ ಹೊಸ್ದಾಗಿ ಶುರು ಮಾಡ್ಬೇಕಂತ ಯುವಕರು ಬಂದು ಬರ್ತಾರೆ. ಈಗ ಅಂದ್ರೆ ಅವರು ಮೊದ್ಲ ಅನುಭವ ಇರ್ಬೇಕ್ರಿ. ಅನುಭವ ಆಗ್ಬೇಕಂದ್ರೆ ಒಂದು ಒಮ್ಮಕ್ಳು 10 ಮೆಟ್ಲ ಹತ್ತಿದ್ರಲ್ಲ ಸರ್, ಒಂದೊಂದಾಗಿ ಒಂದೊಂದಾಗಿ ಹತ್ತಿದ್ರ.
ಇಲ್ಲಿ ಹೆಂಗೈತ್ರಿ, ಹಾಲು ಕರಿಯೋದು ಇದ್ರೊಳಗೆ ಭಾಳ ದೊಡ್ಡ ಕೆಲಸ ಐತ್ರಿ. ಹಾಲು ಕರಿಬೇಕಾದ್ರೆ ಇವ್ರಿಗೆ ಲೇಬರ್ ಇಟ್ಕೋದು ಕಂಪಲ್ಸರಿ ಐತ್ರಿ. ನನಗೆ ಅನ್ಸೋ ಮಟ್ಟಿಗೆ ಅನುಭವ ಆದ ಬಳಕ ಮಾಡ್ರಿ. ಲೇಬರ್ ಇಟ್ರಿ ಅಂದ್ರೆ ನೀವು ಒಂದು ಎರಡು ಮಾಡ್ರೆ ವರ್ಕೌಟ್ ಆಗೋದಿಲ್ಲ, 10 ಎಮ್ಮೆ ಮಾಡ್ರೆ ವರ್ಕೌಟ್ ಆಕೈತಿ. ನೀವು ಎದ್ರ ಬಗ್ಗೆ ಕಾಳಜಿ ಕೊಡ್ರಿ ಆ ಟೈಮ್ ಒಳಗೆ. ನೀವು ಮೇನ್ ಎಂಥ ಫೀಡ್ ಹಾಕಬೇಕು, ಏನು ಮ್ಯಾನೇಜ್ಮೆಂಟ್ ಮಾಡಬೇಕು, ಮಾರ್ಕೆಟಿಂಗ್ ಹೆಂಗೆ ಮಾಡ್ಕೋಬೇಕು. ಲೇಬರ್ಗೆ ಈ ತಂದು ಫೀಡ್ ಈ ಥರ ಫೀಡ್ ಹಾಕಪ್ಪ ಅಂದ್ರೆ ಅವ ಹಾಕಿ ಹಾಲು ಹಿಂಡ್ತಾನು. ಅದನ್ನ ನೀವು ತಂದು ಕೊಡಲಿಲ್ಲ ಅಂದ್ರೆ ಆಮೇಲೆ ಹಿಂಡ್ಬೇಕು. ಇದನ್ನ ನೀವು ಮೇಂಟೈನ್ ಮಾಡ್ಕೊಂಡು ನೀವು ಮಾಡ್ರೂ ನಡಿತೈತಿ, ಏನೋ ಅನುಭವ ಇಲ್ಲ ಅಂದ್ರೆ. ಮತ್ತು ನೀವು ಸ್ವಂತ ಹಿಂಡ್ತನು ನಾ ಮಾಡ್ತನು ಅಂದ್ರೆ ಅಂಥವ್ರು ಒಂದು ಎರಡು ಮಾಡ್ಬೋದು, ಎರಡು ಥರ ಮಾಡ್ಬೋದು, ಅವ್ರ ಮ್ಯಾಗ ಕೆಲಸದ ಮ್ಯಾಗ. ಈ ಟೈಮ್ ಟು ಟೈಮ್ ಅಂದ್ರೆ ಆ ಲೇಬರ್ಗಳು ಒಂದು ಸ್ವಲ್ಪ ನಾಲೆಜ್ ಇರ್ತೈತಿ, ಕರೆಕ್ಟ್ ಟೈಮ್ ಟು ಟೈಮ್ ಕೆಲಸ ಮಾಡ್ತಾರೆ. 10ರಿಂದ ಸ್ಟಾರ್ಟ್ ಮಾಡೋರಿಗೆ ಸ್ವಲ್ಪ ಅನುಕೂಲ. ಒಂದೇನೋ ಒಂದು ತಿಂಗಳ ಒಂದು ಸಮಥಿಂಗ್ ಅಮೌಂಟ್ ಉಳಿತೈತಿ ಕರೆಕ್ಟ್ ಟೈಮ್ ಮೇಂಟೆನೆನ್ಸ್ ಮಾಡೋದು. ಇದು ಮೇನ್ ಇಂಪಾರ್ಟೆಂಟ್.
ಸರ್, ನೀವೇನಾದರೂ ಸರ್ಕಾರ ವತಿಯಿಂದ ಸಬ್ಸಿಡಿ ಲೋನ್ ಏನಾದರೂ ತಗೊಂಡ್ರ?
ನಮಗೆ ಏನೂ ಬಂದಿಲ್ಲ ಸರ್, ಏನೂ ಬಂದಿಲ್ಲ ರೀ. ಅಲ್ಲಿ ಬರೀ ಹೇಳೋದಷ್ಟು ಅವೆಲ್ಲ ಗೌರ್ಮೆಂಟ್ ಸ್ಕೀಮ್ಗಳು ಅಂತೇಳಿ ಅವು ಆಗಂಗಿಲ್ಲ. ಎಲ್ಲೇ ನೂರು ಗೊಬ್ಬರಿಗೆ ಆಗಿರ್ತಾವು.
ತೆಗೆಯುವಂಥ ಪ್ರಯತ್ನ.
ಪ್ರಯತ್ನನೂ ಮಾಡಿ ನಾವು ಮಾಡಿದ್ವಿ ಕರೆ, ಅದು ನಮಗೆ ಆಗಿಲ್ಲ. ಅಂದಿನ ಸನೇಕ ಹೋಗಲಿಲ್ಲ ರೀ. ಒಂದ್ಸಲ ನಾವು ಹೋಗಿ ಬಂದೆವು. ಅದಾದ ಬಳಿಕ ಬರೀ ಹೋಗೋದು ಬರೋದು ಹೋಗೋದು ಬರೋದು. ನಿಮ್ಗೆ ಅಟ್ರೊಳಗೆ ಈ ಟೈಮ್ದಾಗ ಏನೋ ಎಮ್ಮಿ ರೇಟ್ಸೋ ಇರ್ತಾವೆ. ಅವ್ರು ತಿಂಗಳು 2-3 ತಿಂಗಳು ಬಿಟ್ಟು ಕೊಟ್ರಂದ್ರೆ ನಿಮ್ಗೆ ಅದು ಡಬಲ್ ರೇಟ್ ಆಗಿರ್ತಾವೆ. ಆ ಇಂಟ್ರೆಸ್ಟ್ ಕೊಡ್ಬೇಕು, ಅದನ್ನು ಇದೆಲ್ಲ ಕುಡಿಸಿ ಲೆಕ್ಕ ತೆಗೆದ್ರೆ ಅಲ್ಲೇ ಬೀಳ್ತೈತೆ ಎಲ್ಲ. ಅದಕ್ಕಾಗಿ ಸ್ವಂತಕ್ಕೆ ನಾ ಸ್ಟಾರ್ಟಿಂಗ್ ಮಾಡಿ 10ರಿಂದ ಸ್ಟಾರ್ಟ್ ಮಾಡೀನಿ. ಅದಾದ ಬಳಿಕ ಕ್ರಮೇಣವಾಗಿ ಕ್ರಮೇಣವಾಗಿ ಒಮ್ಮೆ ಹಿಂಗೆ ಬ್ಯಾಚ್ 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 ಹಾಕ್ಯಾನ. ಹಂಗೆ ನನ್ನ ಹತ್ತೆಗೆ ಬರ್ತಿರ್ತಾವು, ಹೋಗ್ತಿರ್ತಾವೆ, ಬೇಕಾದ್ರೆ ರೈತರು ಇರ್ತಾರೆ, ಒಯ್ತಿರ್ತಾರೆ. ನನ್ನ ಹತ್ತೆಗೂ ಈಗ ಆಲ್ಮೋಸ್ಟ್ ಅಲ್ಲಿ ಖರೀದಿ ಮಾಡಕ್ಕೆ ನೋಡ್ರಿ, ಅಲ್ಲಿ ಹೋಗಿ ಮೋಸ ಮಾಡೋದು ಇದನ್ನ ಆಕೈತಿ, ಇದನ್ನ ಭಾಳ ಆಕೈತಿ ಅಂತೇಳಿ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ಬಂದ ನಾನೇ ಎಷ್ಟೋ ಮಂದಿಗೆ ತಂದು ಕೊಟ್ಟೇನಿ ರೀ ಸರಿ. ಭಾಳ ಮಂದಿಗೆ ತಂದು ಕೊಟ್ಟೇನಿ.
ಎಲ್ಲೆಲ್ಲಿದ್ದಾರೆ ಸರ್?
ಹರಿಯಾಣ, ಗುಜರಾತ್ದಿಂದ ರೀ. ಆಲ್ಮೋಸ್ಟ್ ಆಲ್ ಕರ್ನಾಟಕದಾಗ ಎಲ್ಲ ಕಡೆ ಕೊಟ್ಟೇನ್ರಿ ನಾ. ಹೊಸಪೇಟೆ, ಹಾವೇರಿ, ಮುಧೋಳ, ಬಿಜಾಪುರ, ಆಜು ಬಾಜು ಗದಗ ಮತ್ತು ಬೀದರ್ ಒಳಗೆ ಹೈಯೆಸ್ಟ್ ಹೋಗ್ಯಾವ್ರಿ. ಬೀದರ. ಔಟ್ ಆಫ್ ಸ್ಟೇಟ್ ಅಂದ್ರೆ ಕರ್ನಾಟಕ ಇದನ್ನ ರೀ, ಸಾರಿ, ಹೈದ್ರಾಬಾದ, ತೆಲಂಗಾಣ ಇದನ್ನ ರೀ, ತೆಲಂಗಾಣ ರೀ, ಮತ್ತು ಆ ಕಡೆ ತಮಿಳ್ನಾಡ, ಕೇರಳಕ್ಕೂ ಹೋಗ್ಯಾವ್ರಿ. ನನ್ನ ಹತ್ತೆಗೆ ಬರೀ ದೇಶಿ ಸಿಗ್ತಾವ್ರಿ. ದೇಶಿ ಅಷ್ಟನ್ನ ತರಿಸ್ಕೊಡ್ತಾನೆ ರೀ. ಅವು ಉಳ್ದದ್ದು HF Jersey ಇಲ್ಲ. ಗೀರ, ಕಾಂಕ್ರೇಜ, ಜಾಫರಾಬಾದಿ, ಮುರ್ರಾ ಇಷ್ಟು ಸಿಗ್ತಾವೆ ನನ್ನ ತೆಕ್. ಮತ್ತು ಅದು ಹೆಂಗೆ ರೀ ಪ್ರಾಪರ್ ಮ್ಯಾನೇಜ್ಮೆಂಟ್. ನನ್ನ ತೆಕ್ ಯಾಕೆ ಮಂದಿ ಹೆಚ್ಚು ಹೋಯ್ತೈತೆ ಅಂದ್ರೆ ಅವರಿಗೆ ಪೀಡನ್ನು ನಾನು ಕೊಡ್ತೇನೆ, ಲೇಬರು ಸೆಟಪ್ ಮಾಡಿ ನಾನು ಕೊಡ್ತೇನೆ ರೀ ಅವ್ರಿಗೆ, ಎಮ್ಮಿನೂ ನಾನು ತರಿಸ್ಕೊಡ್ತೇನೆ ರೀ ಅವ್ರಿಗೆ. ಹಿಂಗಾಗಿ ಅವ್ರಿಗೆ ಯಾವುದೂ ಆಲ್ಮೋಸ್ಟ್ ಆಲ್ 90% ಅವ್ರಿಗೆ ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಬರೀ ಅದು 10% ಮ್ಯಾನೇಜ್ಮೆಂಟ್ ಅಷ್ಟೇ ಮಾಡ್ಬೇಕು ಅವ್ರು. ಅದಕ್ಕಾಗಿ ಭಾಳ ಮಂದಿ ಒಯ್ತಾರೆ ರೀ.
ಮತ್ತು ಕೆಲವೊಂದು ಜನ ಸ್ಕ್ಯಾಮ್ ನಡೀತಾವ ಅಲ್ಲಿ ಹೋದ್ರೆ ಅಂತ
ಮಾಡ್ತಾರೆ ರೀ, ಮಾಡ್ತಾರೆ. ಗೊತ್ತಿಲ್ದವ ಆದ್ರೆ 100ಕ್ಕೆ 100 ಮಾಡ್ತಾರೆ.
ಸರ್, ಎಕ್ಸಾಂಪಲ್ ಆಗಿ ಯಾವ ರೀತಿ ಮಾಡ್ಬೋದು ಸರ್ ನಿಮ್ಮ ಅನಿಸಿದ ಮಟ್ಟಿಗೆ?
ನೋಡ್ರಿ ಸರ್, ಹೆಂಗಿರ್ತೈತಿ, ಒಂದು ಎಮ್ಮಿಗೆ ಪ್ರೆಗ್ನೆಂಟ್ ಇರೋದಿಲ್ಲ, ಐತೈತಿ ಹೇಳ್ತಾರು. ಒಂದು ಎಮ್ಮಿ ಏದ್ ಭಾಳ ದಿವಸ ಆಗಿರ್ತೈತಿ, ಅದು ಗೊತ್ತಾಗಂಗಿಲ್ಲ. ಹಾಂ, ಈಗ ಸದ್ಯದ ಏದೈತಿ ಅಂತ ಹೇಳ್ತಾರೋ, ಏನೋ ಅನುಭವ ಇಲ್ದವ್ರಿಗೆ. ಅದು ಬಂದಿಲ್ಲ ಒಂದು ತಿಂಗಳು ಹಿಂಡ್ತೈತಿ, ಬಂದ್ ಮಾಡ್ತೈತಿ. ಅದು ಬ್ರೀಡ್ ಬಗ್ಗೆ ಗೊತ್ತಿರಂಗಿಲ್ಲ, ಎಂಥ ಬ್ರೀಡರೇ ಕೊಡ್ತಾರೋ, ಎಂಥದಾರೆ ಕರ ಹಚ್ಚಿ ಕೊಡ್ತಾರೋ, ಸದ್ಯ ಯಾವ ಮೇ ಹೊರಗೆ ಬರುವಂಥ ಎಮ್ಮಿನೂ ಕೊಡಿಸ್ತಾರೋ. ಅಂದ್ರೆ ಬೇರೆ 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 ಟೈಪ್ ಮಾಡ್ತಿರ್ತಾರೆ. ಅಂದ್ರೆ ಹೆಂಗ್ರಿ, ಗಾಡಿ ಬಂದ ಟೈಮ್ದಾಗ ಅವು ಆಗುವಂಥದ್ದು ಕಮ್ಮ ಹಂಗೂ ಹಾಕಿರ್ತಾವೆ, ಆದ್ರೆ ಕಮ್ ಪ್ರಮಾಣ. ಅಲ್ಲಿ ಹೋಗಿ ಮಾತ್ರ ಅಲ್ಲಿ ಎಲ್ಲ ಥರ ಮಾಡ್ತಾರೆ ಅವ್ರು. ಇದು ಒಂದೇ ಆತಲ್ಲ, ರೊಕ್ಕ ಇಟ್ಕೊಂಡು ಒಬ್ಬೊಬ್ರಿಗೆ ಎಮ್ಮೆ ಕೊಡಂಗಿಲ್ಲ ಹೋದ್ರಂದ್ರೆ, ಅಂಥ ಮೋಸನೂ ಮಾಡ್ತಾರೋ. ನೀ ಇದನ್ನ ತಗೋ, ನೀ ಇದನ್ನ ಬಿಟ್ರೆ ಕೊಡಂಗಿಲ್ಲ ಅಂತ ಹೇಳಿ ಹಂಗೂ ಮಾಡ್ತಾರೋ.
ಈಗ ಕೆಲವೊಂದು ಜನ ನಿಮ್ಮ ಹತ್ರನ ಬಂದು ನಾವು ಈ ವಿಡಿಯೋ ನೋಡಿ ಆದ್ರೂ ಕೆಲವೊಂದು ಜನ ಬಂದರು ಸರ್, ಅವ್ರಿಗೆ ಯಾವ ರೀತಿ ಸಜೆಷನ್ ಕೊಟ್ಟು ಮತ್ತೆ ಯಾವ ರೀತಿ ಅನುಕೂಲ ವ್ಯವಸ್ಥೆ ನೀವು?
ನಾ ಹೆಂಗೆ ಮಾಡ್ತೇನೆ ಅಂದ್ರೆ ರೀ, ಅವ್ರು ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಿ ತೊಗೊಂಬರ್ತಾನೆ ರೀ. ಅವ್ರಿಗೆ ಮುಂದೆ ತೋರಿಸಿನ ಅವ್ರಿಗೆ ಹೆಂಗೆ ಮಾಡ್ಬೇಕು, ಹೆಂಗೆ ಖರೀದಿ ಮಾಡ್ಬೇಕು, ಎಂಥ ಎಮ್ಮೆ, ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಒಂದು 4-5 ದಿವ್ಸ ತಿರುಗಾಡಿ ತೋರಿಸಿ ಅವ್ರನ್ನ ಕರ್ಕೊಂಡು ಹೋಗಿ ತೊಗೊಂಬರ್ತಾನೆ ರೀ. ನಾನಾ ಹತ್ತತ್ತು ಹೋಗಿ ತರಂಗಿಲ್ಲ, ನಾನಾ ಹೋಗಿ ತರಬೇಕು ಮಾಡ್ಬೇಕು ಗೊತ್ತಿಲ್ಲ. ಅವ್ರು ಬಂದ್ರಂದ್ರೆ ಅವ್ರನ್ನ ಜೋಡಿ ಕರ್ಕೊಂಡು ಹೋಗಿ ಅವ್ರಿಗೆ ತೋರಿಸಿ ಎಲ್ಲ ಅಲ್ಲಿ ಎಲ್ಲ ಹೆಂಗೆ ಹೆಂಗೆ ಇರ್ತೈತಿ ಏನೇನು ಖರೀದಿ ಮಾಡಿ ತೊಗೊಂಬರೋದು. ಹಾಂ.
ಎಲ್ಲ ಸಾರಿಗೆ ವ್ಯವಸ್ಥೆ ಹೆಂಗಿರ್ತೈತೆ ಸರ್ ಅಲ್ಲಿ?
ಸಾರಿಗೆ ಅಂದ್ರೆ ನೋಡ್ರಿ ಹೆಂಗಿರ್ತೈತಿ, ಅಲ್ಲಿ ಒಂದೊಂದು ಗಾಡಿ ಬರ್ತೈತಿ ರೀ, ಐಸರತೆ ಗಾಡಿ ಬರ್ತೈತಿ ರೀ. ಆ ಗಾಡಿ ಒಳಗೆ ತೊಗೊಂಬರ್ತಾರೆ. ಡೈಲಿ ಅದ ಕೆಲಸ ಇರ್ತೈತಿ. ಹೆಂಗಿರ್ತೈತಿ ರೀ, ನನ್ನ ಕಡೆ ನಾ ಎಮ್ಮೆ ಕೊಡ್ಸೋರಿಗೆ ನಮ್ಮ ಲೇಬರ್ ಇರ್ತಾರೆ, ಸ್ವಂತ ಲೇಬರ್ ಇರ್ತಾರೆ ಆ ಗಾಡಿ ಜೋಡಿ. ಇದೆಲ್ಲ ಫೆಸಿಲಿಟಿ ಇರ್ತೈತಿ. ಸ್ವಂತ ಲೇಬರ್ ಇರ್ತಾರೆ ನಮ್ಮವ್ರ, ಸ್ವಂತ ಅವ್ರ ಜೋಡಿ ಖುದ್ದಾಗಿ ನಾನು ಹೋಗಿ ಎಮ್ಮೆ ಸೆಲೆಕ್ಷನ್ ಮಾಡಿ ಯಾರ್ಯಾರಿಗೆ ಯಾವ್ಯಾವ ಟೈಪ್ ಬೇಕು ಅದ್ರ ಮ್ಯಾಗ ರೇಟ್ ಇರ್ತಾವ್ರಿ. 1,40,000-35,000ದಿಂದ ಸ್ಟಾರ್ಟ್ ಆಗಿ 2-2.5 ಲಕ್ಷ ತನಕ, 3 ಲಕ್ಷ ತನಕ ಎಮ್ಮೆ ಉಳ್ದಾವ. ಯಾರ್ಯಾರು ಹೆಂಗೆ ಹೆಂಗೆ ಸೆಲೆಕ್ಷನ್ ಮಾಡ್ತಾರೋ ಅವ್ರವ್ರ ಮ್ಯಾಗ ಡಿಪೆಂಡ್. ನನಗೆ ಎಲ್ಲಾರ ದೊಡ್ಡ ಎಮ್ಮೆ ಸೆಲೆಕ್ಷನ್ ಮಾಡಿ ನನಗೆ 1.35 ಕೊಡಿಸ್ಕೊಡು ಅಂದ್ರೆ ನಮ್ಮ ಮನ್ಯಾಗ ಇರಂಗಿಲ್ಲ, ನಾ ತರಕ್ಕೂ ಹೋಗೋದಿಲ್ಲ, ಅವ್ರು ಕೊಡೋದು ಇಲ್ಲ. ಅವ್ರು ಎಂಥ ಮಿಲ್ಕ್ ಇಲ್ಡ್ ಬೇಕತ್ತಾರ ಅದ್ರ ಮ್ಯಾಗ ಇರ್ತೈತೆ ರೀ. ಅಲ್ಲಿ ಸೆಲೆಕ್ಷನ್ ಮಾಡೋದು, ಅಲ್ಲಿ ಎಮ್ಮೆ ಇಲ್ಲಿ ತನಕ ಇವರಲ್ಲಿ ಏನೋ ಪ್ರಾಬ್ಲಮ್ ಬಂದು ಇಲ್ಲಿ ಹತ್ತು ತನಕ ನನ್ನ ಜವಾಬ್ದಾರಿ ಇರ್ತದೆ. ಅವ್ರ ಮನೆ ತನಕ ಬರೋ ತನಕ ನಮ್ಮ ಲೇಬರ್ಗಳು ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಮಾಡಿ ಎಲ್ಲ ಥರ ತೊಗೊಂಬಂದು ಅವ್ರ ಜಾಗ ಕೀಳಿಸಿ ಆದ ಬಳಕ ಬರ್ತಾರೆ. ಈ ಟೈಪ್ ಐತ್ರಿ. ಮತ್ತು ಅವ್ರಿಗೆ ಲೇಬರ್ ಇಲ್ಲ, 10 ಎಮ್ಮೆ ನಾವು ಮಾಡ್ತೀವಿ ಅಂದ್ರೆ 10 ಎಮ್ಮಿಗೆ ನಾವು ಒಬ್ಬರು ಲೇಬರು ಕೊಡ್ತೇನೆ ರೀ. ಹಾಂ,
ಅಲ್ಲಿ ಇಲ್ದನ
UPದವ್ರು ಬರ್ತಾರೆ ರೀ. UP labour ಕೊಡ್ತಾನೆ ರೀ. ಪ್ರತಿಯೊಬ್ಬರಿಗೆ ಪೀಡ್ ಕೊಡತ್ತೇನೆ ನಾ. ಮೇನ್ ಫೇಲ್ಯೂರ್ ಆಗೋದು ನಮ್ಮಲ್ಲಿ ಮಂದಿ ಏನು ಹಾಕ್ಬೇಕು ಅನ್ನೋದು ಗೊತ್ತಾಗಲ್ದಕ್ಕೆ ಫೇಲ್ ಆಗತ್ತಾರೆ ರೀ. ಈಗ ಏನು ಮಾಡತ್ತೇನೆ ನಾ, ಕಂಪಲ್ಸರಿ ಎಲ್ಲರಿಗೆ ಪೀಡ್ ಕೊಡತ್ತೇನೆ. ನಾನೇ ರೆಡಿ ಮಾಡಿದ್ದು ಪೀಡ ಹತ್ತಿ ಕಾಳಿನ ಜೋಡಿ ಹಾಕಿ ಹಾಕೋದ್ರಿಂದ ಫೇಲ್ಯೂರ್ ಇಲ್ಲ, ಒಟ್ಟ ಫೇಲ್ಯೂರ್ ಇಲ್ಲ. ಯಾಕಂದ್ರೆ ಮೇನ್ ನಾವು ಸೆಲೆಕ್ಷನ್ ಮಾಡೋದು ಎಮ್ಮಿ ಚಲೋ ಸೆಲೆಕ್ಷನ್ ಮಾಡಿರ್ತೀವಿ ರೀ. ಇನ್ನು ಒಳಗೆ ಒಬ್ಬೊಬ್ಬರು ಏನಿರ್ತೈತಿ, ಬಜೆಟ್ ಕಮ್ಮಿ ಇರ್ತೈತಿ, ನಮಗೂ ಅನಿವಾರ್ಯ ಇರ್ತೈತಿ. ಅವ್ರು ಬಜೆಟ್ ಕಮ್ದಾಗ ಅಂದ್ರೆ ನಾವು ಅಂಥವು ಸೆಲೆಕ್ಷನ್ ಮಾಡ್ಬೇಕಾಕೈತಿ, ಏನೂ ಇಲ್ಲ. ಈಗ ಚಲೋ ಒಬ್ಬೊಬ್ರು ಏನು ಮಾಡಿರ್ತಾರೋ, ಇರಲಿ ನಮಗೆ ಅಮೌಂಟ್ ಆದರೂ ಪರವಾಗಿಲ್ಲ, ನಮ್ಗೆ ಎಮ್ಮಿ ಚಲೋ ಬೇಕು ಅಂದ್ರೆ ಅಂಥವ್ರಿಗೆ ಏನೈತಿ, ನಾವು ಚಲೋ ಚಲೋ ಹುಡುಕ್ಯಾಡಿ ಎಲ್ಲ ಥರ ಎಮ್ಮಿ ಸಿಗ್ತಾವ್ರಿ ಅಲ್ಲಿ. ಕಾಂಪ್ರಮೈಸ್ ಬಫೆಲೋ ಇರ್ತಾವೆ, ಒಂದು ಕೋಡ್ ಮುರಿದಿರ್ತೈತಿ, ಒಂದು ಬಾಲ್ ಕಟ್ಟಾಗಿರ್ತಾವೆ, ಒಂದೊಂದು ವಯಸ್ಸಾಗಿರ್ತಾವೆ. ಕಮ್ಮಿ ರೇಟ್ನಾಗ ಬೇಕಂದ್ರೆ ಅಂಥವು ಸಿಗ್ತಾವೆ. ಈಗ ಏನು ಎಲ್ಲ ಮಂದಿ ಹೇಳ್ದೈತಿ ಎಲ್ಲ ಸುಳ್ಳು ಇದು. ನನಗೆ ಒಂದು 20ರಾಗ ಸಿಗ್ತೈತಿ, ಒಂದು 30ರಾಗ ಸಿಗ್ತೈತಿ, ಅದೆಲ್ಲ ಸುಳ್ಳು ಮಾತು. ಯಾಕಂದ್ರೆ ಈಗಿನ ಪ್ರೆಸೆಂಟ್ ಟೈಮ್ ಒಳಗೆ ಹರಿಯಾಣ ಗುಜರಾತ್ದೊಳಗೆ ಪ್ರತಿ ಮನ್ಯಾಗ 30-40 ದನ ಇದ್ದು ಅಂತಾವ. ಈಗ ಹೆಂಗೆ ಬಂದೈತಿ ಅಂದ್ರೆ ಬರೇ 4, 5, 3 ಇಲ್ಲಿಗೆ ಬಂದೈತಿ, 10ಕ್ಕೆ ಬಂದಾವ ಒಬ್ಬೊಬ್ರು ಮನ್ಯಾಗ. ಅದ್ರೊಳಗೆ ಒಬ್ಬೊಬ್ರು ರೈತರು ಎಮ್ಮಿಗಳು ಇಡುದ ಬಂದ್ ಮಾಡ್ಯಾರು. ಹಿಂಗೆ ಈ ಪರಿಸ್ಥಿತಿ ಬಂದೈತ್ರಿ. ಇನ್ನು ಮುಂದೆ ಬರೋ ಟೈಮ್ದಾಗ 3 ಲಕ್ಷ, 4 ಲಕ್ಷ, 5 ಲಕ್ಷಕ್ಕೆ ಚಲೋ ಎಮ್ಮೆ ತೊಗೋಬೇಕಂದ್ರೆ ಅಟ್ಟ ಕನಕ ಆರಾಮ್ ಮಾರೇ ಮಾರ್ತವ್ರಿ. ಅಂಥ ಪರಿಸ್ಥಿತಿ ಬಂದೈತಿ. ವರ್ಷದಿಂದ ವರ್ಷಕ್ಕೆ ರೇಟ್ ಹೆಚ್ಚಾಕೋತ ಹೊಂಟೈತಿ ಕರೆ ಕಮ್ಮಿ ಆಗತ್ತಿಲ್ಲ. ಅದು ಮೇನ್ ಇಂಪಾರ್ಟೆಂಟ್ ಐತ್ರಿ. ಅಲ್ಲಿ ಹೋಗಿ ನಾವು ಅಟ್ಟೆಲ್ಲ ತೊಗೊಂಡು ಬಂದ್ರೂ ಮೇನ್ ಬ್ರೀಡ್ ಎಂಥವು ತೊಗೊಂಬರ್ತೀವಿ, ಸೆಲೆಕ್ಷನ್ ಮಾಡೋದ್ರ ಮ್ಯಾಗ ಮೇನ್ ಇಂಪಾರ್ಟೆಂಟ್ ಐತ್ರಿ. ಚಲೋ ಬ್ರೀಡ ಚಲೋ ವಯಸ್ಸ ಇದ್ದದಕ್ಕೆ ಯಾವತ್ತಿದ್ರು ನಾವು ರೇಟ್ ಕೊಡೋದು ಕಂಪಲ್ಸರಿ ಕೊಡಲೇಬೇಕು. ಅವರು ಶಾನ್ಯನ ಇರ್ತಾರೆ, ಕಮ್ಮಿ ರೇಟಿಗೆ ಕೊಡೋದು ಇಲ್ಲ. ಈ ಟೈಪ್ ಇರ್ತೈತ್ರಿ ಅಲ್ಲಿ. ಅಲ್ಲೆಲ್ಲ ಹೆಂಗೆ ಮಾಡ್ತಾರೆ ಅಂದ್ರೆ ಭಾಳ ಮೋಸ ಮಾಡೋ ಮಂದಿನೂ ಐತ್ರಿ. ಗುಜರಾತ್ ಹರಿಯಾಣದಾಗ ರೊಕ್ಕ ಹಾಕ್ಸ್ಕೊಂಡು ತೋರ್ಸೋದೊಂದು ಮಾಡ್ತಾರೋ, ಕೊಡೋದೊಂದು ಮಾಡ್ತಾರೆ, ಅಂಥ ಮಂದಿನೂ ಐತಿ. ಈಗ ಚಲೋ ತೋರ್ಸುದ್ರಿ ಇದನ್ನು, ಇದ್ರದ್ದು ಐತಿ ಎಮ್ಮಿ ಈ ರೇಟ್ ಅಂತ ಹೇಳಿ ಇದನ್ನು ಮುಗಿಸೋದು, ರೊಕ್ಕ ಹಾಕ್ಸ್ಕೊಳ್ಳೋದು. ರೊಕ್ಕ ಹಾಕ್ಸಿ ಅಂದ್ರೆ ಹೊಸ್ದಾಗಿ ಹೋಗಿರ್ತಾರಲ್ಲ, ಏನೂ ಗೊತ್ತಿರಂಗಿಲ್ಲ. ಈಗ ಯೂಟ್ಯೂಬ್ದಾಗ ಹರಿಯಾಣದಾಗ ಹೋಗಿ ಆಟಕ್ಕೆ ಸಿಗ್ತಾವೆ ಇಟಕ್ಕೆ ಸಿಗ್ತಾವೆ ಅಂತ ಹೋಗಿರ್ತಾರೆ ನೋಡ್ರಿ, ಅವರೆಲ್ಲ ಇಂಥವು ಮಾಡ್ತಾರೆ. ನಾವು ಹೆಂಗಿರ್ತೈತಿ, ಕಂಟಿನ್ಯೂ ಹೋಗಿರ್ತೀವಿ ನಾವು, ಯಾರು ಹೆಂಗೆ ಏನು ಅನ್ನೋದು ನಮ್ಗೆ ಗೊತ್ತಿರ್ತೈತಿ. ಅಲ್ಲಿ ನಾವು ಹೋಗೋದ್ರಿಂದ ಅವ್ರಿಗೆ ಹೆಂಗಿರ್ತೈತಿ ರೀ, ಅಲ್ಲಿ ಅವ್ರದ್ದು ಒಂದು ಎಮ್ಮಿಗೆ 2000 ರೂಪಾಯಿನ ಅವ್ರಿಗೆ ಕೊಡ್ತೀವಿ ಕಮಿಷನ್. ನಮ್ಮನ್ನು ಬಿಟ್ರೆ ಅಂದ್ರೆ ಅವ್ರದ್ದು ಇದನ್ನು ಬಂದ್ ಆಗ್ತೈತಿ, ಅವ್ರ ಊಟದ್ದು ಇದನ್ನು ಬಂದ್ ಆಗ್ತೈತಿ, ಅದ್ರ ಮ್ಯಾಗ ಇರ್ತಾರೆ ಅವ್ರು. ಎಂದರೆ ಒಮ್ಮೆ ಹೋಗಿರ್ತಾರಲ್ಲ, ಇವ್ರಿಗೆ ಗೊತ್ತಿರಂಗಿಲ್ಲ ರೀ. ಇವ್ರ ಕಡೆ ಏನು ತೊಗೋಬೇಕು ಎಲ್ಲ ತೊಗೊಂಡು ಕಳಿಸ್ಬಿಡ್ತಾರೆ, ಮೋಸನೂ ಮಾಡ್ತಾರೆ. ನಮ್ಮನ್ನು ಕಳ್ಕೊಂಡ್ರಂದ್ರೆ ಅವ್ರಿಗೆ ಇದನ್ನ ಆಗಂಗಿಲ್ಲ ಅಂತೇಳಿ ಕಂಟಿನ್ಯೂ ನಮಗೆ ಯಾವತ್ತೂ ಅಂತ ಕೆಲಸ ಮಾಡಂಗಿಲ್ಲ ಅವ್ರು. ಚಲೋ ಅದಾರ ಇಲ್ಲ ಅನ್ನಂಗಿಲ್ಲ, 100ಕ್ಕೆ ಬರೀ 2% ಮಂದಿ ಚಲೋ ಐತಿ, ಉಳ್ದವ್ರೆಲ್ಲ ಅವ್ರು ಅದಾರ. ಈಗ ನೋಡ್ರಿ ಹೆಂಗಿರ್ತೈತಿ, ಮಂದಿ ಬ್ರೀಡ್ ಬಗ್ಗೆ ಗೊತ್ತಿದ್ದವ್ರ ಆಗಿಂದಾಗ ಗೊತ್ತಾಗತೈತಿ ಈ ಬ್ರೀಡ್ಗೆ ಇಟ್ಟ ರೇಟ್ ಐತೈತಿ. ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಚಲೋ ಚಲೋ 20 ಲೀಟ್ರದು ಬೇಕಂದ್ರೆ 2 ಲಕ್ಷ ತೆಳಗೆ ಸಿಗಂಗಿಲ್ಲ.
ಈಗ ಹೈದರಾಬಾದ್ ಆ ಕಡೆ ಆ ಕಡೆ ಅವರೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಗೊತ್ತಿರ್ತೈತೆ. ಅವ್ರು ಭಾಳ ಇದನ್ನ ಮಾಡಂಗಿಲ್ಲ. ಹೊಸ ಮಂದಿಗೆ ಗೊತ್ತಿರಂಗಿಲ್ಲ ರೀ. ಇಟ್ಟು ಹಂಗೆ ಅಟ್ ಹಂಗೆ ಅನ್ಕೋತ ಕುಂದಿರ್ತಾರೆ. 20 ಲೀಟ್ರ್ ಹಾಲು ಹಿಂಡ್ಬೇಕಂದ್ರೆ ಅವರೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಇಟ್ಟು ಕೊಟ್ಟ ನಮ್ಗೆ ವರ್ಕೌಟ್ ಆಕೈತಿ ರೀ, ಆಗಂಗಿಲ್ಲ ಅಂತೇಳಿ ಆ ರೇಟ್ ಹೇಳ್ತಾರೆ ಅವ್ರು. ಅದು ನಮ್ಮ ಮಂದಿಗೆ ಗೊತ್ತಿರಂಗಿಲ್ಲ. ಇಟ್ಟು ಹೆಂಗೆ ರೇಟ, ಅಟ್ ಹೆಂಗೆ ರೇಟ, ಅವರೆಲ್ಲ ಆಲ್ಮೋಸ್ಟ್ ಅಲ್ಲಿ ಅದ್ರಾಗ ಪ್ರೊಫೆಷ್ನಲ್ ಇರ್ತಾರೆ ಅವ್ರು. ಹೆಂಗೆ ಮೇಂಟೈನ್ ಮಾಡಬೇಕು, ಹೆಂಗೆ ಸೆಟ್ ಮಾಡ್ಕೋಬೇಕು ಎಮ್ಮೆಗಳು ಅಂತ ಗೊತ್ತಿರ್ತೈತಿ. ಮತ್ತು ಇನ್ನೊಂದು ಅವ್ರಿಗೆ ನಾವು ಹೇಳುವಂಥ ಅವಶ್ಯಕತೆ ಹತ್ತಂಗಿಲ್ಲ. ಬರೀ ಅವ್ರಿಗೆ ಪೀಡ್ ಅಟ್ಟ ಕಳಿಸ್ತೇನೆ ನಾ. ಅಟ್ ಬಿಟ್ರೆ ಅವರೆಲ್ಲ ಅಂದ್ರೆ ಅವ್ರು ಪಳಿಗ್ಯಾರ ಅದ್ರೊಳಗೆ. ಒಬ್ಬೊಬ್ರು ತೇಕ್ 400-400 ಎಮ್ಮಿಗೊಟ್ಲೆ ಆಗ್ಯಾವ್ರಿಗೆ. ಅವ್ರು 10ರಿಂದ ಚಾಲೂ ಮಾಡಿದವ್ರು. ಅವ್ರಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ ರೀ. ಲೇಬರೂ ಕಳಿಸಿದ್ದು ಅದೈತಿ, ಅವ್ರ ಲೇಬರು ಕಂಟಿನ್ಯೂ ಚಾಲೂ ಐತಿ. ಸ್ಟಾರ್ಟಿಂಗ್ ಮಾಡೋರ್ಗೆ ಏನೈತಿ, 10ರಿಂದ ಸ್ಟಾರ್ಟ್ ಮಾಡಿರಿ. ಸ್ವಂತ ಮಾಡೋರು ಇದ್ರಿ ಅಂದ್ರೆ 5ರಿಂದ ಮಾಡಿರಿ. ಕರೆಕ್ಟ್ ಪೀಡ್ ಹಾಕ್ರಿ, ಕರೆಕ್ಟ್ ಮ್ಯಾನೇಜ್ಮೆಂಟ್ ಮಾಡ್ಕೊರಿ. ಶೆಡ್ಡಿಂದ ಏನೈತಿ, ಎಟ್ಟು ನಿಮಗೆ ಆಕೈತಿ ಅಟ್ಟು ಇನ್ವೆಸ್ಟ್ಮೆಂಟ್, ಕಮ್ಮಿ ಇನ್ವೆಸ್ಟ್ಮೆಂಟ್ ಮಾಡಿರಿ ಶೆಡ್ಡಿಗೆ, ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿರಿ ಎನಿಮಲ್ಸ್ ಮ್ಯಾಗ. ಎಮ್ಮಿಗಳ ಮ್ಯಾಗ ರೊಕ್ಕ ಹೆಚ್ಚು ಹಾಕ್ರಿ. 10,000 ತುಟ್ಟಿ ಆಗಲಿ ಚಲೋ ಎಮ್ಮೆ ತಗೋರಿ, ಶೆಡ್ಡಿಗೆ ರೊಕ್ಕ ಹೆಚ್ಚು ಹಾಕ್ಬೇಡ್ರಿ. ಇದು ಏನು ನಿಮಗೆ ಫಸ್ಟಿಗೆ ತೋರಿಸಿಲ್ಲ, ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ. ಆ ದವಣಿ, ಇದು ಕೆಳಗಿನ ಬೆಡ್, ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ. ಇದು ಮಾತ್ರ ಕಂಪಲ್ಸರಿ ಬೇಕು. ನೀವು ಮ್ಯಾಗ ಎಂಥ ಸೀಟ್ ಯೂಸ್ ಮಾಡ್ತೀರಿ, ಏನು ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಇದ್ರ ಮೇಲೆ ಡಿಪೆಂಡ್.
ಸರಿ, ಮತ್ತೆ ಈ ಲೇಬರ್ ಅಂದ್ರೆ ಮತ್ತೆ ನೆನಪಾಯ್ತು. ಈಗ ಲೇಬರ್ ವ್ಯವಸ್ಥೆ ಐತೆ ಅಂತ ಹೇಳಿದ್ರು. ಈಗ ಕೆಲವೊಂದು ಜನ ತಡಿ ಲೇಬರ್ ಐತಂತ ಮತ್ತೆ ನಾವು ರೊಕ್ಕ ಕೊಡ್ತಾರೆ ಅಂತ ಮತ್ತೆ ಅವ್ರಿಗೆ ಯಾವ ರೀತಿ ಸಂಬಳ ಮತ್ತೆ
ಸಂಬಳ ಹೆಂಗಿರ್ತೈತ್ರಿ ಸರ್ ಅವ್ರದ್ದು?
ಕ್ಲಾರಿಟಿ ಗೊತ್ತಾಗ.
10 ಎಮ್ಮಿಗೆ 18,000ದಿಂದ 20,000 ತನಕ ಐತ್ರಿ. ಚಲೋ ಎಕ್ಸ್ಪೀರಿಯನ್ಸ್ ಮನುಷ್ಯ ಇದ್ರೆ 20,000 ಐತ್ರಿ. ನಾರ್ಮಲ್ ಇದ್ರೆ 18,000 ಐತ್ರಿ. ಅಂದ್ರೆ ಟ್ರಸ್ಟೆಡ್ ಪರ್ಸನ್, ವಿಶ್ವಾಸಾರ್ಹ ಮನುಷ್ಯ, 18, 20, 10 ಎಮ್ಮಿ ತನಕ ಮೇಂಟೈನ್ ಮಾಡ್ತಾರೆ.
ಅಂದ್ರೆ
ಹರಿಯಾಗ ಮೇವು ಹಾಕ್ತಾರೆ ರೀ. ಮೇವು ಹಾಕೋದು, ಮೇಯ್ ತೊಳೆದು, ಇದೇನು ಸಗಣಿ ಬಿದ್ದಿರ್ತದಲ್ಲ, ಸಗಣಿ ತೆಗೆದು ಅಲ್ಲಿ ಹೋದ ಹೊರಗೆ ಹಾಕೋದು. ಒಂದು ಟೈಮ್ ಮೇಯ್ ತೊಳಿತಾರೋ, ಹಾಲು ಹಿಂಡಿ ನಿಮ್ಗೆ ಕ್ಯಾನ್ ಹೋದ್ ಹೊರಗೆ ಕೊಡ್ತಾರೆ. ಶೆಡ್ಡಿನ ಒಳಗಿನ ಕೆಲಸ ಎಲ್ಲ ಅವ್ರದ್ದು. ನಾವು ಇಲ್ಲಿ ಹಸಿರು ಮೇವು, ಹೊಲ್ದಾಗಿನ ಹಸಿರು ಮೇವು ತೊಗೊಳ್ಳೋದು, ಅದನ್ನು ಕಟ್ ಮಾಡಿ ಚಾಪ್ ಕಟ್ರಕ್ಕೆ ಹಾಕಿ ಕೊಡೋದು ನಮ್ಮ ಮಂದಿ ಕೆಲಸ. ಶೆಡ್ಡಿನ ಒಳಗಿನ ಕೆಲಸ ಎಲ್ಲ ಅವ್ರು ಮಾಡ್ತಾರೆ. ಒಬ್ಬ ಮನುಷ್ಯ 10 ಎಮ್ಮಿ. ಅವ್ರು ಮಾಡ್ತಾರಂದ್ರೂ ನಮ್ಮ ಕಾಳಜಿ ಬೇಕ್ರಿ.
ಕಾಳಜಿ ಬೇಕು.
ಆಳು ಆಳು ಮಾಡಿದ್ದು ಆಳನ ರೀ, ಯಾವತ್ತು ಆಳು ಆಳನ. ಅವ್ರೇನು ಹಂಗಂತೇಳಿ ಅವ್ರೇನು ಮೋಸ ಇದ್ರ ಮಾಡೋ ಮಂದಿ ಅಲ್ಲ, ಅಗದಿ ಭಾರಿ ಮನುಷ್ಯರು ಅವ್ರ. ಆದ್ರೆ ಪಾಪ ಅವ್ರು ಏನು ನೀವು ಕೊಟ್ಟಿದ್ದು ಹಾಕ್ಬೇಕಲ್ಲ, ನಿಮಗೆ ಏನು ಪೀಡ್ ಹಾಕ್ಬೇಕು, ಏನು ಮಾಡ್ಬೇಕು ಅಂತೇಳಿ ನಿಮಗೆ ಗೊತ್ತಿತ್ತಂದ್ರೆ ಆಟೋಮೆಟಿಕ್ ಹಾಲು ಬರ್ತಾವು. ನೀವು ಪೂರಾ ಅವ್ರ ಮ್ಯಾಗ ಡಿಪೆಂಡ್ ಆದ್ರೆ ಅಂದ್ರೆ ಏನು ಗೊತ್ತಾಗತ್ತೆ? ಏನೂ ಗೊತ್ತಾಗಂಗಿಲ್ಲ. ಪೀಡ್ ಮೇನ್ ಇಂಪಾರ್ಟೆಂಟ್ ನೋಡ್ರಿ, ಬ್ರೀಡ ಪೀಡ ಆ ಎಲ್ಲ ನಿಮ್ಗೆ ಲಾಭ ನಷ್ಟ ಸೆಕೆಂಡ್ರಿ. ಏನು ತರಬೇಕಾದ್ರೆ ಬ್ರೀಡ್, ಅದಾದ ಬಳಿಕ ಪೀಡ್, ಅದಾದ ಬಳಿಕ ಮ್ಯಾನೇಜ್ಮೆಂಟ, ಮುಂದೆ ಮಾರ್ಕೆಟಿಂಗ್. ಇದನ್ನು ಮಾಡ್ಕೊಂಡ್ರಿ ಸಕ್ಸಸ್ ಆಗ್ತೈತಿ. ಇರಲಿ, ನಾ ಬ್ರೀಡ್ ತರಾಗ ತಪ್ಪಿರಿ ಅಂದ್ರೆ ನೀವು ಏನು ಹಾಕಿರೂ ಬರೋದಿಲ್ಲ. ಮೇನ್ ಇಂಪಾರ್ಟೆಂಟ್ ಇದು. ಮಂದಿ ಹೆಂಗಿರ್ತೈತಿ, ಎಲ್ಲ ಥರ ಚಲೋ ಮಾಡ್ರು ಒಂದು ಅತ್ತಾರು, ಕೆಟ್ಟ ಮಾಡ್ರು ಒಂದು ಅತ್ತಾರು. ದೇವ್ರಿಂದನ ಮಂದಿ ಸಂತೋಷ ಇಲ್ಲ. ಇನ್ನು ನಾವ ನೀವೆಲ್ಲ ಯಾವ ಲೆಕ್ಕ?
ದೇವ್ರ ಇಟ್ಟೆಲ್ಲ ಮಾಡಿಕೊಟ್ಟಾನಂದ್ರೆ ಅವಂಗ ಬೈದೈತ್ರಿ ಮಂದಿ. ಎಲ್ಲ ಥರ ಮಾಡೋರಿಗೆ ಎಲ್ಲ ಥರ. ಹಾಂ, ಯಾಕಂದ್ರೆ ನೋಡ್ರಿ, ರಗಡ್ ಮಂದಿ ಸಕ್ಸಸ್ ಹೋದವರು, ನನ್ನ ತೆಗ್ ತೊಗೊಂಡವ್ರು ಎಲ್ಲರೂ ಸಕ್ಸಸ್ ಆಗ್ಯಾರ ಅಂತ ಹೇಳಂಗಿಲ್ಲ, ಫೇಲು ಆಗ್ಯಾರು. ಯಾಕೆ? ಅವ್ರು ಮ್ಯಾನೇಜ್ಮೆಂಟ್ ಮಾಡಿಲ್ಲ. ನಾ ಎಲ್ಲೇ ಇರೋದು, ಹೊಳ್ಳಿ 10 ತಿಂಗಳಿಗೆ ಒಂದ್ಸಲ ಬನಿಗೆ ಅಲ್ಲಿ ಬರೋದು. ಅವ ಏನು ಮಾಡಿದ್ದ ಕರೆ, ಬಿಟ್ಟಿದ್ದ ಕರೆ, ನಾ ಹಾಕಂದಿದ್ದ ಬೇರೆ, ಅವ್ರು ಹಾಕೋದ ಬೇರೆ. ನನ್ನ ತೆಗ್ ಪೀಡು ತೊಗೊಳಂಗಿಲ್ಲ. ಏನು ಹಾಕ್ತಾರೋ ಏನು ಬಿಡ್ತಾರೋ ಅಂತ ಹೆಂಗೆ ಗೊತ್ತ್ರಿ? ಹಿಂಗಾಗಿ ಮಂದಿ ಭಾಳ ಫೇಲ್ ಆಗೈತಿ. ಕಂಟಿನ್ಯೂ ಪ್ರತಿಯೊಬ್ಬ ಕಂಟಿನ್ಯೂ ಹೇಳೋದು ಆಗೋದಿಲ್ಲ ರೀ. ಯಾಕಂದ್ರೆ ನಮ್ಮನ್ನು ಕೆಲಸ ಇರ್ತಾವೆ, ನಮ್ಮನ್ನು ಡೈರಿ ಇದನ್ನ ಇರ್ತಾವೆ. ಇದನ್ನ ಮೇಂಟೈನ್ ಮಾಡೋದ್ರಾಗ ಆಗೋದಿಲ್ಲ. ಏನು ಒಂದ್ಸಲ ಹೇಳಿರ್ತೈತಿ, ಅದನ್ನ ಕಂಟಿನ್ಯೂ ಮೇಂಟೈನ್ ಮಾಡ್ಕೋತ ಆದ್ರಂದ್ರೆ ಯಾವ ಪ್ರಾಬ್ಲಮ್ ಆಗೋದಿಲ್ಲ. ರಗಡ್ ಮಂದಿ, ನಾ ಇವತ್ತು ಹೈದರಾಬಾದ್ದಾಗ ಒಬ್ಬ ಸ್ಟಾರ್ಟಿಂಗ್ ಬರೇ 20 ಎಮ್ಮೆ ಕೊಟ್ಟಿದ್ದೀನಿ, ಇವತ್ತು ಹೆಚ್ಚು ಕಮ್ಮಿ 200 ಎಮ್ಮೆ ಅದಾವು. ರಿಪೀಟ್ ಕಸ್ಟಮರ್ ಅವರೆಲ್ಲ. ರಿಪೀಟ್ ಕಸ್ಟಮರ್ ಯಾರು ಬರ್ತಾರೆ ಆ್ಯಕ್ಚುಲಿ ಕರೆ ಕರೆ ಅವರು ಇದನ್ನಿದ್ದಂಗೆ. ಈಗ ನನ್ನ ತೇಕ ಆಲ್ಮೋಸ್ಟ್ ಅಲ್ಲೆಲ್ಲ ರಿಪೀಟ್ ಕಸ್ಟಮರ್ ಅದಾರ ರೀ. ಎಲ್ಲಕ್ಕೆಲ್ಲ ಬಂದವರೆಲ್ಲ. ಸ್ಟಾರ್ಟಿಂಗ್ ಮಾಡೋರ್ಗೆ ಏನಿರ್ತೈತಿ, ಹೊಸ ಹುರುಪ್ ಇರ್ತೈತಿ, ಅಲ್ಲಿ ಸಿಗ್ತಾವತ್ತೇಳಿ ಹೋಗಿಬಿಡ್ತಾರೋ ಅವ್ರು, ಅಲ್ಲಿ ಇದನ್ನ ಮಾಡಿ ಕಳಿಸ್ಬಿಡ್ತಾರೆ ಇವ್ರಿಗೆ. ಏನೂ ಗೊತ್ತಿರೋದಿಲ್ಲ ಬ್ರೀಡ್ ಬದ್ದಲ್ಲ.
ಸರ್, ಇದು ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡ್ರಿ ಇದು?
ನೀರಿನ ನೋಡ್ರಿ, ಇಲ್ಲಿ ಹೊರಗೆ ಟಾಕಿ ಅದಾವ್ರಿ, ಡೈರೆಕ್ಟ್ ದವನಿ ಒಳಗೆ ನೀರು ಬರ್ತಾವ್ರಿ. ನೀರಿನ ದವನಿ ಒಳಗೆ ಬರ್ತಾವ್ರಿ ಹೆಚ್ಚು ಕಮ್ಮಿ. ಮೋಟ್ರ್ ನೀರು ಅದಾವ್ರಿ ಇಲ್ಲಿ, ನಮ್ಮ ಎರಡು ಮೋಟ್ರ್ ಅದಾವ್ರಿ. ಅದ ಮೋಟ್ರದಿಂದ ತುಂಬಿಸ್ತೀವಿ, ನಮ್ದು ನೀರು ಇಲ್ಲಿ ಬರ್ತೈತಿ. ಇದಕ್ಕೆ ದವನಿಗೆ ಎರಡು ತುಂಬಿಸಿರ್ತೀವಿ, ಉಳ್ದುದೇನು ತೊಳ್ಯಾಕ ಏನೈತಿ, ಡೈರೆಕ್ಟ್ ಮೋಟ್ರ್ ಚಾಲೂ ಇದ್ದಾಗ, ಲೈಟ್ ಇದ್ದಾಗ ಎಲ್ಲ ಸ್ವಚ್ಛ ಒಂದ್ಸಲ ಮೈ ತೊಳೆದು ಬಿಡ್ತೈತಿ.
ಸರ್, ಇಷ್ಟೆಲ್ಲ ಆಯ್ತು ಸರ್, ಈಗ ಮೇವಿನ ವ್ಯವಸ್ಥೆ ಹೆಂಗೈತಿ?
ಮೇವಿನ ವ್ಯವಸ್ಥೆ ತೋರಿಸ್ತೀನಿ ಬರ್ರಿ ನಿಮ್ಗೆ.